ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಪ್ರೆಸೆಂಟಾಗಿ ನಾವು ಸಿರ್ಸಿ ಬಸ್ ನಿಲ್ದಾಣದಲ್ಲಿ ನೋಡಿ. ಇವಾಗ ಟೈಮ್ ಬಂದ್ಬಿಟ್ಟು ಏಳುವರೆ, ಏಳು ಮೂವತ್ತೈದು ಟೈಮ್ ಇವಾಗ. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು ನೋಡಿ. ಸಿರ್ಸಿ ಹೊಸ ಬಸ್ ಸ್ಟ್ಯಾಂಡ್ ಇದು. ಒಳಗಡೆ ಹೋಗೋಣ, ಯಾವ ಥರ ಇದೆ ಅಂತ ನೋಡೋಣ. ನಾನು ಫಸ್ಟ್ ಟೈಮ್ ಬಂದಿರೋದು ಸಿರ್ಸಿ ಬಸ್ ಸ್ಟ್ಯಾಂಡಿಗೆ, ಹೆಂಗಿದೆ ಅಂತ ನೋಡ್ಬೇಕು ಒಳಗಡೆ. ಬನ್ನಿ ಬಸ್ ಒಳಗಡೆ ನೋಡಿ ಹೆಂಗಿದೆ ಅಂತ. ಚೆನ್ನಾಗಿದೆ ಬಸ್ ಸ್ಟ್ಯಾಂಡು, ಹೊಸ ಬಸ್ ಸ್ಟ್ಯಾಂಡ್ ಅಲ್ವಾ, ನೀಟಾಗಿ ರೆಡಿಯಾಗಿದೆ ನೋಡಿ. ಒಂದಿಷ್ಟು ಬಸ್ಗಳು ಕಾಣಿಸ್ತಾ ಇದ್ದಾವೆ, ಆಲ್ರೆಡಿ ಒಂದಿಷ್ಟು ಹೋಗ್ತಾ ಇದೆ ಬಸ್ಗಳೆಲ್ಲ. ಎಲ್ಲ ಗ್ರಾಮಾಂತರ ಸಾರಿಗೆ ಹೋಗ್ತಾ ಇದೆ. ಸಿರ್ಸಿ ಕಕ್ಕಳ್ಳಿ ಅಲ್ಲೇನು ಹೋಗ್ತಾ ಇದೆಯಲ್ಲ, ಸಿರ್ಸಿ ಕಕ್ಕಳ್ಳಿ ಅಂತೇಳಿ ಅದು ಗ್ರಾಮಾಂತರ ಸಾರಿಗೆ. ಆಮೇಲೆ ನೋಡಿ ಇಲ್ಲಿ ನಮ್ಮ ಮುಂದೆ ಇನ್ನೊಂದು ನಿಂತಿರೋ ಗಾಡಿ ಬಂದ್ಬಿಟ್ಟು ಸಿರ್ಸಿ ಹುಬ್ಬಳ್ಳಿ, ಸಿರ್ಸಿ ಡಿಪೋ ಗಾಡಿ. ಇಲ್ಲಿ ಮುಂದೆ ನಂಬರ್ ಪ್ಲೇಟ್ ಸದ್ಯಕ್ಕೆ ಪೇಂಟ್ ಹೊಡೆದು ನಡೆಯೋದು ಬಿಟ್ಟಿದ್ದಾರೆ. ಯಾವ ಡಿಪೋ ಅಂತ ಗೊತ್ತಿಲ್ಲ, ಯಾವ ನಂಬರ್ ಅಂತಲೂ ಇಲ್ಲ ನೋಡಿ, ಕಾಣಿಸ್ತದೆಯಾ? ಸಿರ್ಸಿ ಮುಂಡಗೋಡು ಹುಬ್ಳಿ ಐಸರ್ ಗಾಡಿ. ಡಿಪೋ ಬಂದ್ಬಿಟ್ಟು ಸಿರ್ಸಿ ಡಿಪೋ. ಇವಾಗ ಏಳು ಮೂವತ್ತೈದು ಟೈಮು, ಈ ಟೈಮಲ್ಲಿ ಹೊಡ್ತಾ ಇರೋದು ಗಾಡಿ ನೋಡಿ. ನಂಬರ್ ಗಿಂಬರ್ ಏನು ಕಾಣಿಸಲ್ಲ, ಆ ಥರ ಪೇಂಟ್ ಮಾಡಿ ನಡೆದು ಬಿಟ್ಟಿದ್ದಾರೆ. ಆಮೇಲೆ ಅಲ್ಲೊಂದು ಹೋಗ್ತಾ ಇದೆ, ನಗರ ಸಾರಿಗೆ ಹೋಗ್ತಾ ಇದೆ ನೋಡಿ. K H B number one ಅಂತೇಳಿ ಗೋಯಿಂದ ಬರೆದಿದ್ದಾರೆ. ಬಟ್ ಯಾವ ಡಿಪೋ ಡಿಪೋ ಬಂದ್ಬಿಟ್ಟು ಸಿರ್ಸಿ ಬೋರ್ಡ್ ಏನೋ ಅಷ್ಟೇ ಕಾಣಿಸ್ತದೆ, ಎಲ್ಲಿ ಹೋಗ್ತದೆ ಅಂತ ಗೊತ್ತಿಲ್ಲ ನನಗೂ. ನೋಡಿ ಇಲ್ಲಿ ಇಷ್ಟೊಂದು ಗಾಡಿಗಳು ಹೋಗ್ಬೇಕಂದ್ರೆ ಗ್ರಾಮಾಂತರ ಸಾರಿಗೆ ಒಂದಿಷ್ಟಿದ್ದಾವೆ. ಆಮೇಲೆ ಅದಾಗಿಂದ ಶಿವಮೊಗ್ಗ ಗಾಡಿ ಇದೆ ನೋಡಿ, ಸಿರ್ಸಿ ಶಿವಮೊಗ್ಗ. ಅಲ್ಲಿ ಹೋಗ್ತಾರೋ ಎರಡು ಗಾಡಿನೂ ಗ್ರಾಮಾಂತರ ಸಾರಿಗೆ ಹೋಗ್ತಾ ಇರೋದ್ರಿಂದ ಬೋರ್ಡ್ ಕಾಣಲಿಲ್ಲ ಯಾವ ಅಂತೇಳಿ. ಬಟ್ ಇಲ್ಲಿರೋದು ನೋಡಿ, ನಮ್ಮಂದೇ ಇರೋದು ಸಿರ್ಸಿ ಗೋಳಿಮಕ್ಕಿ ಸಿರ್ಸಿ ಗ್ರಾಮಾಂತರ ಸಾರಿಗೆ, ಸಿರ್ಸಿ ಡಿಪೋ ಗಾಡಿ ಇದು. ಸಿರ್ಸಿ ಗೋಳಿಮಕ್ಕಿ ಸಿರ್ಸಿ. ಅಲ್ಲಿ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಸಿರ್ಸಿ ಶಿವಮೊಗ್ಗ ಗಾಡಿ ನೋಡಿ. ನೋಡಿ ಇಲ್ಲಿ ಕಾಣಿಸೋದು ಸಿರ್ಸಿ ಶಿವಮೊಗ್ಗ. ವೈರ್ ಬಂದ್ಬಿಟ್ಟು ಬನವಾಸಿ, ಸೊರಬ, ಶಿರಾಳಕೊಪ್ಪ, ಶಿವಮೊಗ್ಗ, ಸಿರ್ಸಿ ಡಿಪೋ ಗಾಡಿ. ಎಮ್ ಜಿ ಬಾಡಿ ಬಿಲ್ಟ್ ನೋಡಿ ಗಾಡಿ, ಬಿ ಎಸ್ ಫೋರ್ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಗ್ರಾಮಾಂತರ ಸಾರಿಗೆ ಸಿರ್ಸಿ ಕಡಬಾಳ ಸಾಲ್ಕಿನಿ ಸಿರ್ಸಿ, ಸಿರ್ಸಿ ಡಿಪೋ. ನೋಡಿ ಅದ್ರ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇದನ್ನು ಗ್ರಾಮಾಂತರ ಸಾರಿಗೆ ಸಿರ್ಸಿ ಸೊಂದ ಸಿರ್ಸಿ, ಸಿರ್ಸಿ ಡಿಪೋ ಗಾಡಿ ನೋಡಿ, Shri Marikamba express. So recently rebuild ಆಗಿ ಡಬಲ್ ಡೋರ್ ಮಾಡಿ ಸಿಟಿ ಗಾಡಿ ಮಾಡಿರೋದು ಗಾಡಿ ಇವೆಲ್ಲ ಎಕ್ಸ್ಪ್ರೆಸ್ ಗಾಡಿ ಇವು, ಸುವರ್ಣ ಕರ್ನಾಟಕ ಸಾರಿಗೆ. ಇವನ್ನೇನೈತಿ ಸೆಂಟ್ರಲ್ ಡೋರ್ ಓಪನ್ ಮಾಡಿ ಅದನ್ನು ಸ ಗ್ರಾಮಾಂತರ ಸಾರಿಗೆ ಮಾಡಿ ಓಡಿಸ್ತಾ ಇರೋದು ನೋಡಿ ಗಾಡಿ. ಇವಾಗ ರೀಸೆಂಟ್ಲಿ ಅಂದರೆ ಸ್ವಲ್ಪ ದಿನ ಹಿಂದೆ ಮಾಡಿರೋದು ಗಾಡಿ ಅದು. ರಿಬಾಡಿ ಟೈಪ್ ಮಾಡಿ ಸೆಂಟ್ರಲ್ ಡೋರ್ ಓಪನ್ ಮಾಡಿದ್ದಾರೆ.
ನೋಡಿ ಈ ಕಡೆ ಇದು ಒಂದು ಸೈಡು ಮತ್ತು ಆ ಕಡೆ ಒಂದು ಸೈಡ್. ಇದು ಟಿ ಶೇಪಲ್ಲಿದೆ bus stand. ಎರಡು ಕಡೆ ಪ್ಲಾಟ್ಫಾರ್ಮ್ ಕೊಟ್ಟಿದ್ದಾನೆ ನೋಡಿ. ಇಲ್ಲೇ ಹಿಂದೆ ಅದು ಆಲ್ರೆಡಿ ಶಿವಮೊಗ್ಗ ಗಾಡಿ ಹಿಂದೆ ಬೋರ್ಡ್ ಬಂದ್ಬಿಟ್ಟು ಸಿರ್ಸಿ, ಮಳಗಿ, ಮುಂಡಗೋಡು, ತಡಸ, ಹುಬ್ಳಿ ಅಲ್ಲಿ ಹಿಂದೆ ಇರೋ ಬೋರ್ಡು. ಬಟ್ ಮುಂದೆ ಹೋಗ್ತಾ ಇರೋದು ಶಿವಮೊಗ್ಗ ಹೋಗ್ತಾ ಇದೆ ಗಾಡಿ. ಫ್ರೆಂಡ್ಸ್, ಇದು ಹುಬ್ಬಳ್ಳಿ, ಸಾರಿ ಇದು ಸಿರ್ಸಿ ಹೊಸ ಬಸ್ ಸ್ಟ್ಯಾಂಡ್. ಇದು ಹಳೆ ಬಸ್ ಸ್ಟ್ಯಾಂಡ್ ಬಂದ್ಬಿಟ್ಟು ಇದನ್ನ ಬಸ್ ಸ್ಟ್ಯಾಂಡ್ ಎಲ್ಲ ಹೊಡೆದಾಕಿ ಹೊಸ ಬಸ್ ಸ್ಟ್ಯಾಂಡ್ ಕಟ್ತಾ ಇದ್ದಾರೆ ಅಲ್ಲಿನೂ. ಅದು ಸ ಪಕ್ಕದಲ್ಲಿ ಒಂದು ಸ್ವಲ್ಪ ಪ್ಲೇಸ್ ಕೊಟ್ಟಿದ್ದಾರೆ ಬಸ್ಗಳು ಬಂದು ಹೋಗೋದಕ್ಕೆ. ಬಟ್ ಇನ್ನೂ ಓಪನಿಂಗ್ ಆಗಿಲ್ಲ ಅದು. ಇನ್ನೂ ಕ ಸ್ವಲ್ಪ ಆಲ್ರೆಡಿ ನೈಂಟಿ ಪರ್ಸೆಂಟ್ ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ. ಇನ್ನೊಂದು ಸ್ವಲ್ಪ ಮಾತ್ರ ಬ್ಯಾಲೆ ಬ್ಯಾಲೆನ್ಸ್ ಉಳಿದು ನೋಡಿ. ಅದು ಇಷ್ಟರಲ್ಲಿ ಓಪನ್ ಆಗ್ಬೋದು ಆ ಬಸ್ ಸ್ಟ್ಯಾಂಡು. ನೆಕ್ಸ್ಟ್ ನೋಡಿ ಈಗ ಬಂದಿರೋ ಗಾಡಿ ಇದು ಸಿರ್ಸಿ ಡಿಪೋ ಗಾಡಿ. ರಣಧೀರ್ ಅಂತೇಳಿ ಹಾಕಿದ್ದಾರೆ, ಬಟ್ ರಣಧೀರ್ ಅಣ್ಣನೇ ಇಲ್ಲ. ರೀಸೆಂಟ್ಲಿ ಅವರು ಎಕ್ಸ್ಪೈರ್ ಆದರು. ಸಿರ್ಸಿ ಮುಂಡಗೋಡು ಹುಬ್ಳಿ. ಬಟ್ ಇದು ಅವ್ರ ಗಾಡಿ ಅಲ್ಲ, ಅವ್ರ ಗಾಡಿ ಬಂದ್ಬಿಟ್ಟು ಹದಿನಾರು ಇಪ್ಪತ್ನಾಲ್ಕು ಗಾಡಿ ನಂಬರ್. ಇದು ಸಾವಿರದ ಆರುನೂರು ಗಾಡಿ ನಂಬರು. ಅಲ್ಲಿ ಆದರೂ ರಣಧೀರ್ ಅಂತ ಬರ್ಸಿದ್ದಾರೆ. ರಣಧೀರ್ ಅಂತ ಪಟ್ನ ನೆನಪು ಬರೋದೇ ವೀರೇಶಣ್ಣ. ಅವ್ರು ಇವಾಗಿಲ್ಲ ನಮ್ಮ ಹತ್ರ, ನಮ್ಮ ಜೊತೆ. ಸಿರ್ಸಿ ಮುಂಡಗೋಡು ಹುಬ್ಳಿ. ಅದಾಗಿ ಆ ಕಡೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಸಿರ್ಸಿ ಹಾನಗಲ್ ಸಿರ್ಸಿ ಗಾಡಿ ಬಂದು ಈಗ ಜಸ್ಟ್ ಬಂದಿರೋ ಗಾಡಿ. ಸಿರ್ಸಿ ಹಾನಗಲ್ ಸಿರ್ಸಿ. ನೋಡಿ ಇಲ್ಲಿನ ಹೋಗ್ತಾ ಇದೆ ಗಾಡಿ. ಅದು ಸಹ ಎಲ್ಲ ಲೋಕಲ್ ಅಂದರೆ ಗ್ರಾಮಾಂತರ ಸಾರಿಗೆಗಳೆಲ್ಲ ಬರ್ತವೆ, ಹೋಗ್ತಾ ಇರ್ತವೆ ಹಂಗೆ. ಬಟ್ ಲಾಂಗ್ ರೂಟ್ ಗಾಡಿಗಳು ನಮ್ಗೆ ಇನ್ನೂ ಯಾವುದೂ ಸಿಗ್ತಾ ಇಲ್ಲ. ಸಿರ್ಸಿ ಹಾನಗಲ್ ಸಿರ್ಸಿ ಸಿರ್ಸಿ ಡಿಪೋ ನೋಡಿ. ಅದಾಗಿ ಅಲ್ಲಿ ಬಂದ್ಬಿಟ್ಟು ಅಲ್ಲಿ ಹೋಗ್ತಾ ಇದೆ ಗಾಡಿ ಆಲ್ರೆಡಿ. ಸಿರ್ಸಿ ಕೆಂಚಗದ್ದೆ ಸಿರ್ಸಿ ಹೋಗ್ತಾರೆ ಗಾಡಿ. ನೋಡಿ ಅಲ್ಲಿ ನಮಗೆ ಹಿಂದೆ ಮೂವ್ ಆಗ್ತಾ ಇದ್ದಾರೆ ಗಾಡಿ. ಅದು ಗಾಡಿ ಗ್ರಾಮಾಂತರ ಸಾರಿಗೆ ಸಿರ್ಸಿ ಕೆಂಚಗದ್ದೆ ಸಿರ್ಸಿ ವಯ ಬಂದ್ಬಿಟ್ಟು ಬರೂರು ಸಿರ್ಸಿ ಡಿಪೋ ಗಾಡಿ. ಸಿರ್ಸಿ ಡಿಪೋ ಗಾಡಿ ನೋಡಿ ಹೋಗ್ತಾರೆ. ನೋಡಿ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಸಾಗರ ಸಿರ್ಸಿ ಕಾಣಿಸ್ತದೆ. ಸಾಗರ ತಾಳಗುಪ್ಪ ಸಿದ್ದಾಪುರ ಸಿರ್ಸಿ ಸಿರ್ಸಿ ಡಿಪೋ ಗಾಡಿ. ಇವಾಗ ಎಂಟು ಗಂಟೆ ಐದು ನಿಮಿಷ ಟೈಮ್. ನೋಡಿ ಇಲ್ಲಿ ಬರ್ತಾರ ಗಾಡಿ ಬಂದ್ಬಿಟ್ಟು ಸಿರ್ಸಿ ಕಾರವಾರ ಮಡ್ಗಾಂವ್ ಬರ್ತಾರೆ ಗಾಡಿ, ಸಿರ್ಸಿ ಡಿಪೋ ಗಾಡಿ. ಅಪರೂಪಕ್ಕೆ ಒಂದು ಗಾಡಿ ಇಂಟರ್ಸ್ಟೇಟ್ ಗಾಡಿ ಸಿಗ್ತದೆ ಕಾಣಿಸ್ತದೆ. ಸಿರ್ಸಿ ಕಾರವಾರ ಮಡ್ಗಾಂವ್.
ಸಿರ್ಸಿ ಮಣಿಪಾಲ್ ಒಂದು ಇದೆ ಅಲ್ಲಿ ನೋಡಿ. ಇದು ಬಂದ್ಬಿಟ್ಟು ಭಟ್ಕಳ ಡಿಪೋ ಗಾಡಿ, ಮೋಸ್ಟ್ಲಿ ಭಟ್ಕಳ ಸಿರ್ಸಿ ಇರಬೇಕಿದು. ಬೋರ್ಡ್ ಇಲ್ಲ, ಬೋರ್ಡ್ ತೆಗೆದಿದ್ದಾನೆ ನೋಡಿ. ಇದು ಇದು ಎಕ್ಸಿಟ್, ಆ ಕಡೆ ಮುಂದೆ ಬಂದ್ಬಿಟ್ಟು ಇನ್ನಿದೆ ಅದು ಎಂಟ್ರಿ. ಅಲ್ಲಿ ಬರ್ತಾ ಇದ್ದಾರೆ ನೋಡಿ ಗಾಡಿ, ಸಿರ್ಸಿ ಬೆಳಗಾವ್ ಸಿರ್ಸಿ ಗ್ರಾಮಾಂತರ ಸಾರಿಗೆ ಅಲ್ಲಿ ಬಂದಿರೋದು ನೋಡಿ. ಇಲ್ಲೊಂದು ಗಾಡಿ ಇದೆ, ಇದು ಬಂದ್ಬಿಟ್ಟು ಸಿರ್ಸಿ ಮಣಿಪಾಲ್ ನೋಡಿ. ಇಲ್ಲಿ ಕಾಣಿಸ್ತಾ ಇರೋ ಗಾಡಿ Sirsi depot, Sirsi Manipal, Sirsi Kumta Honnavar Bhatkal Kundapur Udupi Manipal, Sirsi depot, Sirsi Manipal. ಮತ್ತು ನಾನ್ ಸ್ಟಾಪ್ ಅಂತ ಬೋರ್ಡ್ ಹಾಕಿದ್ದಾರೆ. ಏನು ದೊಡ್ಡ ದೊಡ್ಡ ತಾಲೂಕು ಲೆವೆಲ್ಗಳು ಬರ್ತಾವಲ್ಲ ಅವಕ್ಕೆ ಮಾತ್ರ ಸ್ಟಾಪ್ ಕೊಡ್ದಂಗೆ ಇದಾರೆ. ಮೋಸ್ಟ್ಲಿ ಸಣ್ಣ ಸಣ್ಣ ಊರುಗಳಿಗೆ ಯಾವ ಸ್ಟಾಪ್ ಇಲ್ಲ. ಎಕ್ಸ್ಪ್ರೆಸ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತದೆ. ಸಿರ್ಸಿ ಕುಮಟಾ ಹೊನ್ನಾವರ್ ಭಟ್ಕಳ ಕುಂದಾಪುರ ಉಡುಪಿ ಮಣಿಪಾಲ್. ವಿದ್ಯಾರ್ಥಿಗಳ ಪ್ರವೇಶ ಅನುಮತಿ ಇಲ್ಲ. ಮಣಿಪಾಲ್ ಹೋಗುತ್ತೆ ನೋಡ್ರಿ Sirsi depot, K M S body builder B S six. ಅದಾಗಿಂದ ಈ ಕಡೆ ಬಂದ್ಬಿಟ್ಟು ಅದೇ ಇವಾಗ ನೋಡಿದ್ವಲ್ಲ ಮಡ್ಗಾವ್ ಗಾಡಿ ಅದು ನೋಡಿ ಇಲ್ಲಿ ಕಾಣಿಸೋದು ಸಿರ್ಸಿ ಕಾರವಾರ ಮಡ್ಗಾವ್ ವಯ ಅಂಕೋಲ ಕಾನ್ಕೋಣ ಸಿರ್ಸಿ ಡಿಪೋ. ಬಿ ಎಸ್ ಸಿಕ್ಸ್ ಗಾಡಿ, ರೀಸೆಂಟ್ಲಿ ಬಂದಿರೋ ಗಾಡಿ ಇದು. ಅಶೋಕ್ ಲೇಲ್ಯಾಂಡ್ ಗಾಡಿ, ಫ್ರಂಟ್ ಡೋರ್ ಬಿ ಎಸ್ ಸಿಕ್ಸ್ ಗಾಡಿ. ಹುಬ್ಳಿ ಗಾಡಿ ಹೋಗ್ತದೆ ಇವಾಗ. ಅದೇ ರಣಧೀರ ಗಾಡಿ ಅಂತ ಹೇಳಿದ್ನಲ್ಲ ಆ ಗಾಡಿ ಅದು ಹೋಗ್ತದೆ ನೋಡಿ ಇವಾಗ ಗಾಡಿ. ರಿವರ್ಸ್ ಆಗಿ ಕಳಿಸ್ತಾ ಇದ್ದಾರೆ. ಫ್ರೆಂಡ್ಸ್, ಇಲ್ಲಿ ಟೋಟಲ್ಲು ಈ ಬಸ್ ಸ್ಟ್ಯಾಂಡಲ್ಲಿ ಹತ್ತು ಪ್ಲಾಟ್ಫಾರ್ಮ್ ಇದೆ. ಒಂದನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಹುಬ್ಬಳ್ಳಿ ಧಾರವಾಡ ಬೆಳಗಾವಿ ಕೊಲ್ಲಾಪುರ ಕಡೆ ಹೋಗುತ್ತೆ. ಎರಡನೇ ಪ್ಲಾಟ್ಫಾರ್ಮು ಅಥಣಿ ಗೋಕಾಕು ಮಿರಜಿ ಸವದತ್ತಿ ಹೋಗುತ್ತೆ. ಮೂರನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಹಾವೇರಿ ದಾವಣಗೆರೆ ಬೆಂಗಳೂರು ಹಾನಗಲ್ಲು ಲಕ್ಷ್ಮೇಶ್ವರ ಮಂತ್ರಾಲಯ ಕಡೆ ಹೋಗುತ್ತೆ. ನಾಲ್ಕನೇ ಪ್ಲಾಟ್ಫಾರ್ಮ್ ಬಂದ್ಬಿಟ್ಟು ಯಲ್ಲಾಪುರ ಹಳಿಯಾಳು ಬೆಳಗಾವಿ ದಾಂಡೇಲಿ. ನೋಡಿ ಇವಾಗ ಏನು ಅಲ್ಲಿ ಆವಾಗಲೇ ನಿಮಗೆ ತೋರಿಸಿದ್ದೆ. ಇದು ನೋಡಿ ಗ್ರಾಮಾಂತರ ಸಾರಿಗೆ ಸಿರ್ಸಿ ಬೆಳಗಾವ್ ಸಿರ್ಸಿ ವಯ ಬಂದ್ಬಿಟ್ಟು ಹೆಗಡೆಕಟ್ಟ ದೇವನಹಳ್ಳಿ ಸಿರ್ಸಿ ಡಿಪೋ ಗಾಡಿ ನೋಡಿ ಗ್ರಾಮಾಂತರ ಸಾರಿಗೆ. ನೋಡಿ ಈಗ ಮಣಿಪಾಲ್ ಗಾಡಿ ಹೋಗ್ತಾ ಇದೆ.
ಸಿರ್ಸಿ ಮನೆ ಎಂಟು ಗಂಟೆ ಹದಿನೈದು ನಿಮಿಷಕ್ಕೆ ಸಿರ್ಸಿ ಬಸ್ ಸ್ಟ್ಯಾಂಡ್ ಬಿಡುತ್ತೆ ನೋಡಿ ಗಾಡಿ ಇದು. ಸಿರ್ಸಿ, ಕುಮಟಾ, ಉಡುಪಿ, ಮಣಿಪಾಲ್ ಹೋಗ್ತಾರೆ ಗಾಡಿ. ಇಲ್ಲಿರೋ ಗಾಡಿ ಮಡ್ಗಾಂವ್. ಆರನೇ ಪ್ಲ್ಯಾಟ್ಫಾರ್ಮ್ ಆರನೇ ಪ್ಲ್ಯಾಟ್ಫಾರ್ಮ್ ಬಂದುಬಿಟ್ಟು ಕುಮಟಾ, ಭಟ್ಕಳ, ಉಡುಪಿ, ಮಂಗಳೂರು, ಧರ್ಮಸ್ಥಳ ಕಡೆ ಹೋಗುತ್ತೆ ನೋಡಿ ಆರನೇ ಪ್ಲ್ಯಾಟ್ಫಾರ್ಮು. ಏಳನೇ ಪ್ಲ್ಯಾಟ್ಫಾರ್ಮು ಎಂಟು, ಒಂಬತ್ತು ಇವು ಎಕ್ಸ್ಪ್ರೆಸ್. ಹತ್ತನೇ ಪ್ಲ್ಯಾಟ್ಫಾರ್ಮ್ ಮಾತ್ರ ಗ್ರಾಮಾಂತರ ಸಾರಿಗೆ ಇರೋದು ಅದು ಮೀಸಲು. ಆಗೊಂದು ಈಗೊಂದು ಗಾಡಿಗಳು ಬರ್ತಾ ಇದ್ದಾವೆ. ಸ್ವಲ್ಪ ಗಾಡಿಗಳು ಕಮ್ಮಿ ಅನ್ಕೊತೀನಿ ಬೆಳಗ್ಗೆನ ಬೆಳಗಿನ ಟೈಮಲ್ಲಿ ನೋಡಿ. ಏಳನೇ ಪ್ಲ್ಯಾಟ್ಫಾರ್ಮ್ ಬಂದ್ಬಿಟ್ಟು ಕಾರವಾರ, ಮಡ್ಗಾಂವ್, ಪಣಜಿ, ವಾಸ್ಕೋ ಕಡೆ ಹೋಗುತ್ತೆ ನೋಡಿ ಏಳನೇ ಪ್ಲ್ಯಾಟ್ಫಾರ್ಮ್. ಎಂಟನೇ ಪ್ಲ್ಯಾಟ್ಫಾರ್ಮ್ ಬಂದ್ಬಿಟ್ಟು ಸಿದ್ದಾಪುರ, ಸಾಗರ, ಶಿವಮೊಗ್ಗ, ಮಡಿಕೇರಿ, ಬೆಂಗಳೂರು. ಬೆಂಗಳೂರಿಗೆ ಇಲ್ಲಿಂದ ಎರಡು ರೂಟ್ ಇದೆ. ಒಂದು ಹಾವೇರಿ ಮೇಲೆ ಹೋಗೋದು ಒಂದು ರೂಟು ಇಲ್ಲಿಂದ, ಆಮೇಲೆ ಇನ್ನೊಂದು ಸಿದ್ದಾಪುರ, ಸಾಗರ, ಶಿವಮೊಗ್ಗ ಮೇಲೆ ಒಂದು ರೂಟು. ಎರಡು ರೂಟ್ ಇದೆ ನೋಡಿ ಟೋಟಲ್ ಇಲ್ಲಿಂದ ಹೋಗೋಕ್ಕೆ. ಆಮೇಲೆ ಒಂಬತ್ತನೇ ಬಂದ್ಬಿಟ್ಟು ಬನವಾಸಿ, ಸೊರಬ, ಬೆಂಗಳೂರು, ಮೈಸೂರು. ಮೂರು ರೂಟು ಇಲ್ಲಿಂದ ಬೆಂಗಳೂರು. ಬನವಾಸಿ, ಸೊರಬ, ಬೆಂಗಳೂರು ಮೇಲೆ ಒಂದು ಹೋಗುತ್ತೆ, ಇನ್ನೊಂದು ಸಾಗರ, ಸಿದ್ದಾಪುರ ಮೇಲೆ ಹೋಗುತ್ತೆ, ಆಮೇಲೆ ಅದಾಗಿಂದ ಹಾನಗಲ್ ಮೇಲೆ ಒಂದು ಹೋಗುತ್ತೆ. ಓಕೆ ಫ್ರೆಂಡ್ಸ್, ಎಲ್ರಿಗೂ have A nice day. ಶುಭ ಆಗಲಿ ನಿಮಗೆಲ್ಲ.